Hi everyone, welcome back to my channel. So ಇವತ್ತು ಮೊಹರಂ ಹಾಗೂ ಆಷಾಢ ಏಕಾದಶಿ ಇತ್ತು. ಸೊ ಈ ಆಷಾಢ ಏಕಾದಶಿ ಯಾಕೆ ಆಚರಿಸ್ತಾರೆ ಅನ್ನೋದನ್ನ ನಾನು ಹೇಳ್ತೀನಿ ಕೇಳಿ. ಇವತ್ತು ಆಷಾಢ ಏಕಾದಶಿನ ಯಾಕೆ ಆಚರಿಸ್ತಾರೆ ಅಂದರೆ, ಹಿಂದೂ ಕ್ಯಾಲೆಂಡರ್ ಪ್ರಕಾರ ಆಷಾಢ ಮಾಸದಲ್ಲಿ ಹನ್ನೊಂದನೇ ದಿನ ಈ ಆಷಾಢ ಏಕಾದಶಿನ ಆಚರಿಸ್ತಾರೆ. ಈ ದಿನ ವಿಷ್ಣು ಗಾಢವಾದ ನಿದ್ರೆಗೆ ಜಾರಿರ್ತಾನೆ ಅಂತಲೂ ಹೇಳ್ತಾರೆ. ಕ್ಷೀರಸಾಗರದಲ್ಲಿ ಆದಿಶೇಷನ ಮೇಲೆ ಗಾಢವಾದ ನಿದ್ರೆಗೆ ಜಾರಿರ್ತಾನೆ ಅಂತ ಹೇಳ್ತಾರೆ. ಲಕ್ಷ್ಮೀನಾರಾಯಣರ ನಾಮಸ್ಮರಣೆ ಹಾಗೂ ಜಪಾನ ಮಾಡ್ತಾರೆ ಈ ದಿನ. ಆ್ಯಂಡ್ ಅವರಿಬ್ಬರ ಆಶೀರ್ವಾದ ಪಡಿಲಿಕ್ಕೆ ಉಪವಾಸ ವ್ರತ ಕೂಡ ಈ ದಿನ ಮಾ ಆಚರಿಸ್ತಾರೆ. ಆ್ಯಂಡ್ ಇವತ್ತು ನಮ್ಮ ಮನೆಯಲ್ಲಿ ಯಾವ ರೀತಿಯಾಗಿ ಈ ಹಬ್ಬನ ಆಚರಿಸ್ತೀವಿ ಅನ್ನೋದನ್ನ ನೋಡ್ಕೊಂಬನ್ನಿ. ಆ್ಯಂಡ್ ಇವತ್ತು ಮೊಹರಂ ಕೂಡ ಇತ್ತು. ಸೊ ನಾವೆಲ್ಲರೂ ಸಕ್ಕರೆ ಹಂಚಕ್ಕಂಥೇಳಿ ಈ ಸೈಡ್ ಮನೆಗೆ ಬಂದಿದ್ವಿ. ಸೊ ಹಾಗಾಗಿ ಎಲ್ಲರೂ ಕೂಡ ಅಲ್ಲೇ ಕುಂತ್ಕೊಂಡು ಒಂದು ಸ್ವಲ್ಪ ಇನ್ನೂ ದೇವ್ರು ಬಂದಿಲ್ಲ ಅಂಥೇಳಿ ಹರಟೆ ಹೊಡಿತಾ ಮಾತಾಡ್ಕೊತಾ ಕುಂತಿದ್ವಿ. ಸೊ ಬರ್ತಾ ಬರ್ತಾ ಕತ್ಲು ಕೂಡ ಆಯಿತು. ಹಾಗೆ ದೇವ್ರುಗಳು ಒಂದೊಂದಾಗಿ ಬರೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಅಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ದೇವರು ಬರ್ತಾ ಇದ್ದಾವೆ ಅಂಥೇಳಿ. ಸೊ ಈ ಮೊಹರಂ ಆ್ಯಕ್ಚುಲಿ ದುಃಖದ ಹಬ್ಬ ಅಂಥೇಳಿ ಒಂದಿಷ್ಟು ಪುರಾಣದಲ್ಲಿ ಇದೆ. ನನಗೆ ಗೊತ್ತಿರೋ ಪ್ರಕಾರ ನಮ್ಮೂರಲ್ಲಿ ಬಿ ಫಾತಿಮಾ ಅಂಥೇಳಿ ಒಂದು ದೇವರಿದೆ. ಅದೇ ಈ ಬಿ ಫಾತಿಮಾ ದೇವರು ದೇವರಲ್ಲಿ ಕೇಳ್ಕೊತಾಳಂತೆ, ನನ್ನ ಮಕ್ಕಳು ಮೂರು ಜನನೂ ಮತ್ತೆ ಉಸಿರಾಡಬೇಕು ಅಂಥೇಳಿ. ಸೊ ಅವಾಗ ಆ ದೇವ್ರು ಹೇಳ್ತಾನಂತೆ, ನೀನು ಮೂರು ದಿನ ಏನಾದರೂ ನೀರು ಹಣ್ಣು ಹಂಪಲ ಏನೂ ಸೇವಿಸದೆ ಉಪವಾಸ ಇದ್ದರೆ ನಿನ್ನ ಮೂರು ಜನ ಮಕ್ಕಳಿಗೂ ಜೀವ ಬರುತ್ತೆ ಮತ್ತೆ ಅಂಥೇಳಿ. ಆಗ ಅವಳಿಗೆ ಮೂರು ದಿನದವರೆಗೂ ಹಸಿವನ್ನ ತಡೆಯೋಕೆ ಆಗದೆ ಅವಳು ಜಾಲಿ ಮರ ಅಂಥೇಳಿ ಒಂದು ಗಿಡ ಇದೆ. ಸೊ ಆ ಗಿಡದ ಗಿಡದಲ್ಲಿರೋ ತಪ್ಪಲನ್ನ ಹರ್ಕೊಂಡು ಅವಳು ತಿಂತಾ ಇರ್ತಾಳೆ. ಸೊ ಆ ಅವತ್ತು ಆ ಶಿವ ಪಾರ್ವತಿ ಇಲ್ಲಿವರೆಗೂ ಬಂದು ನಾವು ಹಾಗೆ ಹೋಗೋದು ಬೇಡ, ಅವರಿಗೆ ಎರಡು ದಿನ ಜೀವನ ಕೊಡೋಣ ಅಂಥೇಳಿ ಎರಡು ದಿನ ಜೀವನ ಕೊಡ್ತಾರೆ. ಸೊ ಆ ಎರಡು ದಿನದಲ್ಲೇ ಮೊಹರಂ ಇರುತ್ತೆ. ಈ ಹತ್ತು ದಿನದ ಮೊಹರಮಲ್ಲಿ ಅವ್ರು ಎರಡು ದಿನ ಕಂಪಲ್ಸರಿ ರೋಜಾ ಇರ್ತಾರಂತೆ ಒಂದಿಷ್ಟು ಜನ ಪರ್ಟಿಕ್ಯುಲರಾಗಿ. ಆ್ಯಂಡ್ ಆ ದಿನ ನಮ್ಮ ಮನೆಗೆ ದೇವ್ರು ಬಂದಿರುತ್ತೆ. ಸೊ ಹಾಗಾಗಿ ಅವ್ರು ಹೇಳಿಕೆ ಹೇಳೋರಿದ್ದರೆ ಹೇಳಿಕೆನ ಹೇಳ್ತಾರೆ. ಆ್ಯಂಡ್ ನಾವು ಸಕ್ಕರೆನ ಹಂಚ್ತೀವಿ. ಆ್ಯಂಡ್ ಆಷಾಢ ಏಕಾದಶಿ ಇರೋದ್ರಿಂದ ನಮ್ಮ ಮನೆಯಲ್ಲಿ ಕೂಡ ಪ್ರಸಾದನ ಮಾಡಿರ್ತಾರಲ್ಲ, ಅದನ್ನು ಕೂಡ ನಾವು ಅಲ್ಲಿ ಬಂದಿರೋ ಪ್ರತಿಯೊಬ್ಬರಿಗೂ ಹಂಚ್ತೀವಿ. ಆ್ಯಂಡ್ ಇದು ಪ್ರತಿ ವರ್ಷ ಕೂಡ ನಾವು ಮಾಡ್ತಾ ಬಂದಿದ್ದೀವಿ. ಆ್ಯಂಡ್ ಇದು ನಮ್ಮೂರಿನ ಮೊಹರಂ ಆಗಿತ್ತು. ಹಾಗೆ ಆಷಾಢ ಏಕಾದಶಿ ದಿನ ನಮ್ಮ ಮನೆಯಲ್ಲಿ ಬ್ರಹ್ಮಕಮಲ ಅರಳಿತ್ತು. ಸೊ ಹಾಗಾಗಿ ಆ ದಿನ ಐದು ಜನರಿಗೆ ಉಡಿ ತುಂಬೋದಿತ್ತು. ಸೊ ಹಾಗಾಗಿ ಅದಕ್ಕೆ ಪೂಜೆ ಮಾಡಿ ಐದು ಜನ ಐದು ಜನರಿಗೆ ಉಡಿ ತುಂಬ್ತಾ ಇದ್ವಿ. ಸೊ ಈ ಬ್ರಹ್ಮಕಮಲ ಆ್ಯಕ್ಚುಲಿ ನೈಟ್ ಹನ್ನೆರಡು ಗಂಟೆ ಮೇಲೆ ಅರಳುತ್ತಂತೆ, ಬಟ್ ನಮ್ಮ ಮನೆಯಲ್ಲಿ ಹತ್ತು ಗಂಟೆ ಮೇಲೇ ಅರಳಿಬಿಟ್ಟಿತ್ತು ಅದು. ಸೊ ಹಾಗಾಗಿ ನಾವು ಉಡಿ ತುಂಬಿ ಪೂಜೆ ಎಲ್ಲ ಮಾಡ್ತಾಯಿದ್ವಿ. ಆ್ಯಂಡ್ ಈ ಬ್ರಹ್ಮಕಮಲ ಗಿಡನ ಹಚ್ಚುವಾಗ ಅದು ಹತ್ತಿ ಏನಾದರೂ ಬೆಳೆದು ಹೂವನೇನಾದರೂ ಬಿಟ್ಟರೆ ಅದು ನಮ್ಮ ಮನೆಗೆ ಚಲೋದಾಗತ್ತಂತೆ. ಅದು ಅಥವಾ ಅಕಸ್ಮಾತ್ ಹತ್ತೇ ಹೋದರೆ ಆ ಗಿ ಅದು ನಮ್ಮ ಮನೆಗೇನೋ ಕೆಟ್ಟದಾಗುತ್ತೆ ಅನ್ನೋದು ಕಲ್ಪನೆ. ಸೊ ಹಾಗಾಗಿ ಈ ದಿನ ನಮ್ಮ ಮನೇಲಿ ಅರಳಿತ್ತು, ತುಂಬಾ ಅರಳಿತ್ತು. ಆ್ಯಂಡ್ ಅದು ಜುಲೈ ಮತ್ತು ಆಗಸ್ಟ್ ಮಂತಲ್ಲಿ ಮಾತ್ರ, ಇವೆರಡು ಮಂತಲ್ಲೇ ಅರಳೋದಂತೆ. ಸೊ ಹಾಗಾಗಿ ನಮ್ಮ ಮನೆಯಲ್ಲಿ ಪೂಜೆನ ಮಾಡ್ತಾಯಿದ್ರು. ಯಾವ ರೀತಿಯಾಗಿ ಉಡಿ ತುಂಬಿಸ್ಕೊಂಡ್ವಿ, ಯಾವ ರೀತಿಯಾಗಿ ಪೂಜೆ ಮಾಡಿದ್ವಿ ಅನ್ನೋದನ್ನ ನೋಡ್ಕೊಂಬನ್ನಿ. ಸೊ ಇಷ್ಟು ಮೊಹರಂ ಹಾಗೂ ಆಷಾಢ ಏಕಾದಶಿ ಆಗಿತ್ತು. ನನ್ನ ವ್ಲಾಗ್ ಏನಾದರೂ ಇಷ್ಟ ಆದರೆ, ನಿಮಗೇನಾದರೂ ಒಂದು ಮಾಹಿತಿ ಸಿಕ್ಕಿದ್ರೆ, so please like, share, comment for my channel. Thank you for watching.